ಬರ್ತಾ CM ಅವ್ರಿಗೆ ನೋಡ್ತಾ ಇದ್ರೆ ಒಂದ್ ಸ್ವಲ್ಪ ಪ್ರಚಾರ ಹುಚ್ಚು ಜಾಸ್ತಿ ಆಗಿದೆ. ಇವತ್ತು ಪಾಕಿಸ್ತಾನದ ಎಲ್ಲಾ ಟಿವಿಗಳು ಕೂಡ ಅವ್ರ ಬಗ್ಗೆ ಪ್ರಚಾರ ಆಗ್ತಿದೆಯಲ್ಲ, ಅದ್ ನೋಡ್ದಾಗ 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 ನೋಡ್ದಾಗೆ ನಮ್ಮ ಸಿಎಂ ಅವ್ರಿಗೆ ಮಾತಾಡೋದು ಜಾಸ್ತಿ ಜಾಸ್ತಿ. ಸಮರ್ಥ ಮಾರ್ತಗಳು ಅವರು ಒಂಥರ ಇದಕ್ಕೆ ಬಲ್ರು ಅಂತ ಅನ್ಕೋತೀವಿ, ಅವರು ಗ್ಯಾಂಗರ್ ಇವರು ಒಬ್ರು ಅನ್ಕೋತೀವಿ. ಇಂಥ ಕೃತ್ಯಗಳನ್ನ ಏಕಾಏಕಿ ಬಂದು ಬಹುಶಃ ಮಕ್ಕಳ ಮುಂದೆ, ಹೆಂಡತಿರ ಮುಂದೆ, ಒಬ್ಬ ಗಂಡನ ಸಾಯಿಸಿ ಬಂದು ಈ ತರ ಈ ಒಂದು ದುರಂತಕ್ಕೆ ಹೋಗ್ತಾರೆ. ಇದಕ್ಕೆ ಸಪೋರ್ಟ್ ಮಾಡೋರು ಬಹು ಇವರು ಅದೇ ಸಂಘದವರು ಅಂತ ನನ್ನ ಅನ್ಸಿಕೆ. ನನ್ನವರಾಗಿರ್ಬೋದು, ಯಾರೇ ಆಗಿರ್ಬೋದು, ಇದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ವ್ಯಕ್ತಿ ಬಹುಶಃ ಇದು ಅವರು ಒಂದು ಗ್ಯಾಂಗ್ ಸೇರಿರ್ಬೋದು ಅಂತ ನನಗೊಂದು ಅನಿಸಿಕೆ. ಒಂದು ಸಮಾವೇಶದಲ್ಲಿ ಬ್ಯಾಂಕಾಕ್ ಅಲ್ಲಿ ಇದೆ. ಬ್ಯಾಂಕಾಕಿನ ಒಂದು ಟೂರಿಸಂ ಮಿನಿಸ್ಟರ್ ಕೂಡ ನನ್ನ ಜೊತೆ ಇದ್ರು. ಆ, ಅವತ್ತು ವೇದಿಕೆ ಹಂಚ್ಕೊಂಡಿದ್ರು. ಪಟಾಯದ ಮೇಯರ್ ಕೂಡ ಇದ್ರು. ಅವರು ಫೋನ್ ಅಲ್ಲಿ ತೋರಿಸಿದ್ ನಮ್ಗೆ, ಈ ತರ ಆಗಿದೆ ಅಂತ ತೋರಿಸಿದಾಗ ತುಂಬಾ ನೋವಾಯ್ತು. ಒಬ್ಬ ಭಾರತ ದೇಶದ ಪ್ರಜೆಯಾಗಿ, ಶಾಸಕನಾಗ್ ಬೇಡ, ಪ್ರಜೆಯಾಗಿ ತುಂಬಾ ನೋವಾಯ್ತು. ಈ ಮಟ್ಟಕ್ಕೆ ಇಳಿತಾರೆ ಅಂತ ದಯವಿಟ್ಟು ನಾನು ಊಹಿಸಿರ್ಲಿಲ್ಲ. ಬಹುಶಃ ಅತಿರೇಕ ಆಯ್ತು. ಇದಕ್ಕೆ ಪ್ರತಿ ಉತ್ತರ ಕೊಡದೇ ಇದ್ರೆ ಬಹುಶಃ ಎಲ್ಲೋ ಒಂದು ಕಡೆ ನಾವು ಇನ್ನೊಂದು ದುರಂತಕ್ಕೆ ನಾವೇ ಸಾಕ್ಷಿ ಆಗ್ತೀವಿ. ಒಬ್ಬ ಶಾಸಕನಾಗಿ, ಒಬ್ಬ ಭಾರತ ಪ್ರಜೆಯಾಗಿ ಇವತ್ತು ನಾವು ತಗೊಳ್ತಕ್ಕ ನಿರ್ಧಾರ ಗಟ್ಟಿಯಾಗಿರ್ಬೇಕು. ತುಂಬಾ ಶೋಚನೀಯ ಪರಿಸ್ಥಿತಿಗೆ ಹೋಗಿದೆ.
ಆ ನಿರ್ಧಾರ ನಿರ್ಧಾರಗಳ ಬಗ್ಗೆ
ನಾ ಹಂಡ್ರೆಡ್ ಪರ್ಸೆಂಟ್ ನಾನು ದಂಡುಪಾಳ್ಯ ಮೂವಿ ನೋಡಿದ್ದೆ. ಬಹುಶಃ ದಂಡುಪಾಳ್ಯ ಮೂವಿ ಲೆವೆಲ್ ಅಲ್ಲಿ ಇವತ್ತು ಅವರು ಬೈತಾರೆ, ಇವರು ನಮ್ಮನ್ನ ಇದ್ ಮಾಡ್ತಾರೆ ಅಂತಂದ್ರೆ ಬಹುಶಃ ಇವತ್ತು ಹಿಂದೂಗಳು ಉಳ್ಕೊಳ್ಳೋದು ತುಂಬಾ ಕಷ್ಟ ಆಗ್ತದೆ. ಇದು ನಿರ್ಧಾರ ಇದು ಪ್ರತಿಯೊಬ್ಬ ಭಾರತ ಪ್ರಜೆಗೂ ಇದು ತುಂಬಾ ಆ, ಒಂದು ಪ್ರಶ್ನೆ ಆಗಿದೆ. ಇವತ್ತು ನಾವು ಎಚ್ಚೆತ್ಕೊಳ್ಳಿ ಅಂತಂದ್ರೆ ಮುಂದಿನ ದಿವಸ ನಮ್ಮ ಮಕ್ಕಳು ಬದುಕಲಿಕ್ಕೆ ಕಷ್ಟ ಆಗ್ತದೆ.
ಹಿಂದೂಗಳು ಹಿಂದೂಗಳೇ ಅದನ್ನ ಸಮರ್ಥನೆ ಮಾಡ್ತಾರೆ.
ಅದು ಬಹುಶಃ ಯಾರು ಇದನ್ನ ಸಮರ್ಥ ಮಾಡ್ತಾರಲ್ಲ ಅವರು ಒಂಥರ ಇದಕ್ಕೆ ಬಲ್ರು ಅಂತ ಅನ್ಕೋತೀವಿ, ಅವರು ಗ್ಯಾಂಗರ್ ಇವರು ಒಬ್ರು ಅನ್ಕೋತೀವಿ. ಇಂಥ ಕೃತ್ಯಗಳನ್ನ ಏಕಾಏಕಿ ಬಂದು ಬಹುಶಃ ಮಕ್ಕಳ ಮುಂದೆ, ಹೆಂಡತಿರ ಮುಂದೆ, ಒಬ್ಬ ಗಂಡನ ಸಾಯಿಸಿ ಬಂದು ಈ ತರ ಈ ಒಂದು ದುರಂತಕ್ಕೆ ಹೋಗ್ತಾರೆ. ಇದಕ್ಕೆ ಸಪೋರ್ಟ್ ಮಾಡೋರು ಬಹು ಇವರು ಅದೇ ಸಂಘದವರು ಅಂತ ನನ್ನ ಅನ್ಸಿಕೆ. ನನ್ನವರಾಗಿರ್ಬೋದು, ಯಾರೇ ಆಗಿರ್ಬೋದು, ಇದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ವ್ಯಕ್ತಿ ಬಹುಶಃ ಇದು ಅವರು ಒಂದು ಗ್ಯಾಂಗ್ ಸೇರಿರ್ಬೋದು ಅಂತ ನನಗೊಂದು ಅನಿಸಿಕೆ.
ಸಿ ಎಂ ಅವರು ನಿರ್ಧಾರಕ್ಕೆ ಕುರಿತು.
ಹಾ. ಇವತ್ತು ಬರ್ತಾ ಬರ್ತಾ CM ಅವ್ರಿಗೆ ನೋಡ್ತಾ ಇದ್ರೆ ಒಂದ್ ಸ್ವಲ್ಪ ಪ್ರಚಾರ ಹುಚ್ಚು ಜಾಸ್ತಿ ಆಗಿದೆ. ಇವತ್ತು ಪಾಕಿಸ್ತಾನದ ಎಲ್ಲಾ ಟಿವಿಗಳು ಕೂಡ ಅವ್ರ ಬಗ್ಗೆ ಪ್ರಚಾರ ಆಗ್ತಿದೆಯಲ್ಲ, ಅದ್ ನೋಡ್ದಾಗ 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 ನೋಡ್ದಾಗೆ ನಮ್ಮ ಸಿಎಂ ಅವ್ರಿಗೆ ಮಾತಾಡೋದು ಜಾಸ್ತಿ ಜಾಸ್ತಿ ಆಗಿದೆ. ಇವತ್ತು ಸಿಎಂ ಅವ್ರಿಗೆ ಒಬ್ಬ ಶಾಸಕನಾಗಿ ಒಂದು ಮಾತಾಡಕ್ಕಿರ್ತಿ, ನೀವೊಬ್ಬ ಹಿಂದೂ, ನೀವೊಬ್ಬ ಭಾರತ ಪ್ರಜೆಯನ್ನ ಮರಿಬೇಕು, ಮ- ಮರಿಬಾರ್ದು ಅಂತ ಕೇಳ್ತೀನಿ.
ನಿನ್ನೆ ಸರ್ ನಿನ್ನೆ I P S officer ಮೇಲೆ ಕೈ ಮಾಡಿದ್ದಾರೆ. ಕೈ ಮಾಡೋದಕ್ಕೆ ಮುಂದಾಗಿ.
ಹೌದು, ಅದು.